ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ 99 ಎನ್ನುವಂಥ ಒಂದು ಸಂಖ್ಯೆ ಇದೆಯಲ್ಲ, ಇದು 240ಕ್ಕಿಂತ ಭಾಳ ದೊಡ್ಡದು ಅಂತ ತಿಳ್ಕೊಂಡಿದ್ರು Congress ನವರು. ಆದರೆ 99 ಎನ್ನುವುದು 240ಕ್ಕಿಂತ ದೊಡ್ಡದಲ್ಲ, ಅದಕ್ಕೆ ಏನೂ ಬೆಲೆ ಇಲ್ಲ ಈಗಿರುವಂಥ ಸಂಖ್ಯೆಯ ದೃಷ್ಟಿಯಿಂದ ಅಂತ ಯಾವಾಗ ಗೊತ್ತಾಗ್ಲಿಕ್ಕೆ ಶುರುವಾಯಿತೋ ಆವಾಗ ಹತಾಶೆ ಎದ್ದು ಕಾಣಿಸ್ಲಿಕ್ಕೆ ಶುರುವಾಗತ್ತೆ. ಹಾಗೆ ಹತಾಶೆ ಎದ್ದು ಕಾಣಲಿಕ್ಕೆ ಶುರುವಾದ ತಕ್ಷಣ ಇವರು ಆಕ್ರಮಣಕಾರಿ ಧೋರಣೆಯನ್ನು ಶುರು ಮಾಡ್ತಾರೆ. ನಾನು ಹೇಳ್ತಾ ಇರೋದು ಏನು ಅಂತ ನಿಮ್ಗೆ ಅರ್ಥ ಆಗಿರುತ್ತೆ. 99 Congress, 240 ಭಾರತೀಯ ಜನತಾ ಪಾರ್ಟಿ. ಯಾವಾಗ ಇವರು ಹತಾಶೆಯ ಸ್ಥಿತಿಗೆ ಬಂದು ತಲುಪ್ತಾರೋ ಆವಾಗ ಸಂಸತ್ತಿನಲ್ಲಿ ಅಪಸವ್ಯಗಳನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ತಮ್ಮ ದಡ್ಡತನವನ್ನು, ಮೂರ್ಖತನವನ್ನು, ತಮ್ಮ ರಾಷ್ಟ್ರದ್ರೋಹವನ್ನು ತಮ್ಮ ಬಾಯಿಂದಲೇ ವ್ಯಕ್ತಪಡಿಸಲಿಕ್ಕೆ ಶುರು ಮಾಡ್ತಾರೆ. ಅಂಥದ್ದೊಂದು ಘಟನೆ ಗುರುವಾರ ದಿವಸ ನಡೆದಿದೆ. ಗುರುವಾರ ದಿವಸ ಸಂಸತ್ನಲ್ಲಿ CharanjitChanni ಅನ್ನುವಂಥ ವ್ಯಕ್ತಿ ಎದ್ದು ನಿಂತಾರೆ. ಎದ್ದು ನಿಂತು ಎಲ್ಲಿದ್ದಾರೆ ಪ್ರಧಾನಮಂತ್ರಿಗಳು, ಎಲ್ಲಿದ್ದಾರೆ ಗೃಹ ಮಂತ್ರಿಗಳು, ಎಲ್ಲಿದ್ದಾರೆ ವಿತ್ತ ಸಚಿವರು ಅಂತ ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾರೆ. ಕಿರ್ಚಾಡ್ಲಿಕ್ಕೆ ಶುರು ಮಾಡಿದವರು ಅಷ್ಟಕ್ಕೆ ಮುಗಿಸೋದಿಲ್ಲ. ಅದಾದ ಮೇಲೆ ಅವ್ರು ಹೇಳಿರೋ ಮಾತನ್ನೇ ಕೇಳ್ಬೇಕು ನೀವು. ಅವ್ರು ಹೇಳ್ತಾರೆ, ಸಿದ್ದು ಮೂಸೆವಾಲಾನ ಕುಟುಂಬದವರು ಇವತ್ತು ನ್ಯಾಯಕ್ಕಾಗಿ ಓಡಾಡ್ತಾ ಇದ್ದಾರೆ, ಅವರಿಗೆ ನ್ಯಾಯ ಸಿಗ್ತಾ ಇಲ್ಲ, ಇದು ಭಾರತ ದೇಶದಲ್ಲಿ ತುರ್ತು ಪರಿಸ್ಥಿತಿ ಅಂತ ಹೇಳ್ತಾರೆ. ಸಿದ್ದು ಮೂಸೆವಾಲಾ ಅನ್ನುವಂಥ ಗ್ಯಾಂಗ್ಸ್ಟರ್ ಪರವಾಗಿ Congress ಪಕ್ಷ ಮಾತಾಡ್ಲಿಕ್ಕೆ ಶುರು ಮಾಡುತ್ತೆ. ಅಷ್ಟಕ್ಕೆ ಮುಗಿಯೋದಿಲ್ಲ. ಅದಾದ ಮೇಲೆ ಅವ್ರು ಹೇಳಿದ ಹೆಸರು ಕೇಳ್ಬಿಡ್ಬೇಕು ನೀವು. ಅಮೃತ್ ಪಾಲ್ ಸಿಂಗ್ ಅನ್ನುವಂಥ ವ್ಯಕ್ತಿ 20 ಲಕ್ಷ ಮತಗಳಿಂದ ಗೆಲುವನ್ನು ಪಡೆದಿದ್ದ, 20 ಲಕ್ಷ ಮತ ಪಡೆದಿದ್ದಾರೆ, ಗೆಲುವನ್ನು ಪಡೆದಿದ್ದಾರೆ. ಅಂಥವ್ರನ್ನ ತೊಗೊಂಡೋಗಿ ಜೈಲಿಗೆ ಹಾಕಿದಿರಿ, ಅವರಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲ ಈ ಸಂಸತ್ತಿನಲ್ಲಿ, ಇದು ತುರ್ತು ಪರಿಸ್ಥಿತಿ ಅಂತ ಹೇಳ್ತಾರೆ. ನೋಡಿ ಎಂಥ ದುರಂತ ಅಂದರೆ, ಇವತ್ತು ಅಮೃತ್ ಪಾಲ್ ಸಿಂಗ್ ಮೇಲೆ NSA ಕೇಸಿದೆ, ರಾಷ್ಟ್ರದ್ರೋಹದ ಮೊಕದ್ದಮೆ ಇದೆ. ಆತನನ್ನು ಪಂಜಾಬ್ನಿಂದ 3000 ಕಿಲೋಮೀಟರ್ ಅಷ್ಟು ದೂರದಲ್ಲಿ ದಿಬ್ರುಗಢ ಜೈಲಿನಲ್ಲಿ ಇಡಲಾಗಿದೆ. ಎರಡನೇದಾಗಿ, ಈ ಮನುಷ್ಯನ ನಿಲುವಿನಿಂದಾಗಿ ಭಾರತ ದೇಶದ ಭದ್ರತೆಗೆ ದೊಡ್ಡದಾದಂಥ ವಿಪತ್ತು ಅನ್ನುವಂಥ ಕಾರಣಕ್ಕೋಸ್ಕರ ಈತ ಇಲ್ಲೆಲ್ಲೂ ಇರಬಾರ್ದು ಅಂತ ಅಷ್ಟು ದೂರ ಕಳಿಸಿರ್ತಾರೆ. ಈತ ಕಳೆದ ವರ್ಷ ಫೆಬ್ರವರಿಯಲ್ಲಿ ಅಜನಾಲಾ ಪೊಲೀಸ್ ಸ್ಟೇಷನ್ನಲ್ಲಿ ಕೈಯಲ್ಲಿ ತಲವಾರು ಹಿಡ್ಕೊಂಡು ತನ್ನ ಸಂಗಡಿಗರ ಜೊತೆ ಬಂದು ಇಡೀ ಪೊಲೀಸ್ ಸ್ಟೇಷನ್ ಧ್ವಂಸಗೊಳಿಸಿ ತನ್ನ ಸಹಚರರನ್ನು ಬಿಡಿಸ್ಕೊಂಡು ಹೋಗಿರ್ತಾನೆ. ಈತ ಭಿಂದ್ರನ್ವಾಲೆಯ ಪ್ರತಿರೂಪ ಅಂತ ಅದೇ ವೇಷವನ್ನು ತೊಟ್ಟು ಇಲ್ಲಿ ಖಲಿಸ್ತಾನಿ ಶಕ್ತಿಯಾಗಿ ಹೊರಹೊಮ್ಮಿರ್ತಾನೆ. ಆತನ ವಿರುದ್ಧ ಬೇಕಾದಷ್ಟು ಕೇಸ್ಗಳಿದ್ದಾವೆ. ತಪ್ಪಿಸ್ಕೊಂಡು ನಾಪತ್ತೆಯಾಗಿ ಓಡಿ ಹೋದವನು ಹಿಡ್ಕೊಂಬಂದಿರ್ತಾರೆ. ಆತನ ಪರವಾಗಿ ಆತ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅರ್ಹ, ಆತನಿಗೆ ಸಂಸತ್ತಿನಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಡಬೇಕು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆತನಿಗೆ ಅನ್ಯಾಯವಾಗ್ತಾ ಇದೆ, ತುರ್ತು ಪರಿಸ್ಥಿತಿ ಹೇರೋದು ಅಂದರೆ ಇದೇ ತುರ್ತು ಪರಿಸ್ಥಿತಿ ಅಂತ ಈ ಚರಣ್ಜಿತ್ ಸಿಂಗ್ ಚನ್ನಿ ಮಾತಾಡ್ತಾನೆ, Congress ಪಕ್ಷದ ಸಂಸತ್ ಸದಸ್ಯ. ಎಂಥ ದುರಂತ ನೋಡಿ. ಯಾವಾಗ ಈ ರೀತಿ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೋ ಅವಾಗ ಇದ್ದಕ್ಕಿದ್ದ ಹಾಗೆ RavneetsinghBittu ಎದ್ದು ನಿಲ್ತಾರೆ. ಈತ ಆಹಾರ ಸಂಸ್ಕರಣಾ ಖಾತೆ ರಾಜ್ಯ ಸಚಿವ, ಜೊತೆಗೆ ರೈಲ್ವೆ ರಾಜ್ಯ ಸಚಿವ ಕೂಡ. ಈತ ಮುಂಚೆ Congress ಲ್ಲೇ ಇದ್ದದ್ದು. RavneetsinghBittu ಹೇಳ್ತಾರೆ, ಏನು ಮಾತಾಡ್ತಾ ಇದೀಯ ನೀನು, ಈ ದೇಶದ ದೇಶದ್ರೋಹಿಗಳ ಪರವಾಗಿ ಮಾತಾಡ್ತಾ ಇದೀಯಾ ನೀನು, ನೀವು ಯಾವ ಮಟ್ಟಿಗೆ ಇಳಿದು ಕೂತಿದ್ದೀರಾ ನೀವು ಅಂತಂದರೆ ಇವತ್ತು ದೇಶದ ವಿರುದ್ಧ ಇರುವಂಥ ಶಕ್ತಿಗಳ ಪರವಾಗಿ ಮಾತಾಡಿ ಅದು ತುರ್ತು ಪರಿಸ್ಥಿತಿ ಅಂತ ಹೇಳ್ತಾ ಇದ್ದೀರಿ. ನೀನು ಹೇಳ್ತಾ ಹೆಸರುಗಳೆಲ್ಲ ಎಂಥ ಅಪಾಯಕಾರಿ ಹೆಸರುಗಳು ಅಂತ ನಿನ್ಗೆ ಗೊತ್ತಿದೆಯಾ ಅಂತ ಕೇಳ್ತಾರೆ. ಎರಡನೇದು, ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಮಾಡ್ಕೊಂಡಿದೀಯಾ ನೀನು, ನೇರವಾಗಿ ಹೇಳ್ತಾರೆ RavneetsinghBittu ಅವರು. ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಮಾಡ್ಕೊಂಡಿದ್ಯಾ, ಬಡವ್ರ ಬಗ್ಗೆ ಮಾತಾಡ್ತಾ ಇದೀಯಾ ನೀನು ಅಂತ ಚರಣ್ಜಿತ್ ಸಿಂಗ್ ಚನ್ನಿಗೆ ಬಾಯಿ ಬಂದಾಗೆ ಬೈತಾರೆ. ಮಜಾ ಅಂದರೆ ಈ ಚರಣ್ಜಿತ್ ಸಿಂಗ್ ಚನ್ನಿ ಈತನ ಇತಿಹಾಸವನ್ನು 2 ನಿಮಿಷ 1 ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ನಾವು ಪಂಜಾಬದಲ್ಲಿ ಯಾವಾಗ Congress ಸಿನ ಆಂತರಿಕ ಸಂಘರ್ಷ ಆಯಿತು, ಯಾವಾಗ ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅವರನ್ನು ಅವಮಾನ ಮಾಡಿ ಕೆಳಗಿಳಿಸಲಾಯಿತು, ಅವಾಗ ತಂದು ಕೂಡಿಸಿರೋದು ಈ ಚರಣ್ಜಿತ್ ಸಿಂಗ್ ಚನ್ನಿನ. ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅವ್ರಿಗೆ ಶಾಸಕಾಂಗ ಪಕ್ಷದ ಸಭೆಗೂ ಕರೆಯೋದಿಲ್ಲ ಒಬ್ಬ ಮುಖ್ಯಮಂತ್ರಿಯನ್ನ. ಅವರು ಬೈಪಾಸ್ ಮಾಡಿ ಕರೆದು ಈ ಪ್ರಿಯಾಂಕಾ ವಾಡ್ರಾ ಮತ್ತು ರಾಹುಲ್ ಗಾಂಧಿ ಈ ಚರಣ್ಜಿತ್ ಸಿಂಗ್ ಚನ್ನಿಯನ್ನ ಮುಖ್ಯಮಂತ್ರಿ ಮಾಡ್ತಾರೆ. ಈತ ಎಂಥ ಡಿಸಾಸ್ಟರ್ ಮಾಡ್ತಾನಂದರೆ Congress ಸು ನಾಮಾವಶೇಷ ಆಗುವ ಹಾಗೆ ಮಾಡ್ತಾರೆ ಪಂಜಾಬದಲ್ಲಿ. ಜೊತೆಗೆ ಈತ ಎಂಥ ಅಪಾಯಕಾರಿ ಮನುಷ್ಯ ಅಂದರೆ, ಅಲ್ಲಿ ಫಿರೋಜ್ಪುರದಲ್ಲಿ ನರೇಂದ್ರ ಮೋದಿ ಅವರ ರ್ಯಾಲಿ ಇರುತ್ತೆ, 5 ರಾಜ್ಯಗಳ ಚುನಾವಣೆಯ ಸಂದರ್ಭ. ಆ ಸಂದರ್ಭದಲ್ಲಿ ರ್ಯಾಲಿ ಇದ್ದಾಗ ಪಾಕಿಸ್ತಾನದಿಂದ ಕೇವಲ 25 ಕಿಲೋಮೀಟರ್ ದೂರದಲ್ಲಿದ್ದಂಥ ಒಂದು ಸೇತುವೆಯ ಮೇಲೆ ಜನ ಬ್ಲಾಕ್ ಮಾಡುವ ಹಾಗೆ, ನರೇಂದ್ರ ಮೋದಿ ಅವರನ್ನು ಘೇರಾವ್ ಮಾಡುವ ಹಾಗೆ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಯಾವುದೇ ಲಾ ಆ್ಯಂಡ್ ಆರ್ಡರ್ ಇಟ್ಕೊಳ್ಳೋದಿಲ್ಲ. ಒಂದು ರಾಜ್ಯದ ಮುಖ್ಯಮಂತ್ರಿ ಒಂದು ದೇಶದ ಪ್ರಧಾನಮಂತ್ರಿಗೆ ನೀಡಬೇಕಾದಂಥ ಭದ್ರತೆಯನ್ನು ಕೂಡ ನೀಡಲಾಗದಂಥ ಅಸಮರ್ಥ ವ್ಯಕ್ತಿ, ಮುಂದೆ ವಿಧಾನಸಭಾ ಚುನಾವಣೆಯಲ್ಲಿ ಡಿಸಾಸ್ಟರ್ ಆಗಿ ಸೋತಂಥ ಮನುಷ್ಯ ಈಗ ಸಂಸತ್ ಸದಸ್ಯನಾಗಿ ಚುನಾಯಿತರಾಗಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು ಈತ ಮಾತನಾಡ್ತಾ ಇರೋದು ಯಾರ ಪರವಾಗಿ ಅಂದರೆ ಅಮೃತ್ ಪಾಲ್ ಸಿಂಗ್ ಪರವಾಗಿ ಮಾತಾಡ್ತಾರೆ, ಆಮೇಲೆ ಸಿದ್ದು ಮೂಸೆವಾಲಾನ ಪರವಾಗಿ ಮಾತಾಡ್ತಾರೆ. ಅವರಿಗೆಲ್ಲ ಅವಕಾಶ ಮಾಡಿಕೊಡ್ಬೇಕು, ಅವ್ರಿಗೆ ನ್ಯಾಯ ಕೊಡಬೇಕು ಅಂತ ಹೋರಾಟ ಮಾಡ್ತಾರೆ. ಅಂದರೆ ರಾಹುಲ್ ಗಾಂಧಿ ಸಂಸತ್ತಿನಲ್ಲಿ ಗಲಾಟೆ ಮಾಡಲಿಕ್ಕೆ ಎಂತೆಂಥವ್ರಿಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅರಾಜಕತೆ ಸೃಷ್ಟಿಯಾಗಲಿಕ್ಕೆ ಯಾರಾದರೂ ಸರಿ ಅನ್ನುವಂಥ ಮಟ್ಟಿಗೆ ಇಳಿದಿದ್ದಾರೆ, ಎಷ್ಟು ಹತಾಶರಾಗಿದ್ದಾರೆ ಅನ್ನೋದು ಏನು ತೋರಿಸ್ತಾರೆ. ಇದಾದಮೇಲೆ JairamRamesh ಟ್ವೀಟ್ ಮಾಡ್ತಾರೆ, ಏನಂತ? ಅದು ಅವರ ವೈಯಕ್ತಿಕವಾದಂಥ ಹೇಳಿಕೆ, ಇವ್ರದ್ದು ಚರಣ್ಜಿತ್ ಸಿಂಗ್ ಚನ್ನಿದು, ಅದು ಪಕ್ಷದ ಹೇಳಿಕೆ ಅಲ್ಲ. ಅಲ್ಲ ಸ್ವಾಮಿ, ಆತ ಮಾತಾಡ್ತಾ ಇರೋದು ಬೀದಿನಲ್ಲಲ್ಲ, ಆಲದ ಮರದ ಕೆಳಗಡೆ ಕೂತ್ಕೊಂಡು ಪಂಚಾಯಿತಿಯಲ್ಲಿ ಮಾತಾಡ್ತಾ ಇಲ್ಲ. ಈ ದೇಶದ ಸಂವಿಧಾನದ ಶೃಂಖಲೆಯಾದಂಥ ಸಂಸತ್ತಿನಲ್ಲಿ ಅಧಿವೇಶನದ ಸಂದರ್ಭದಲ್ಲಿ Congress ಪ್ರತಿನಿಧಿಯಾಗಿ ಚರಣ್ಜಿತ್ ಸಿಂಗ್ ಚನ್ನಿ ಮಾತಾಡ್ತಾ ಇರೋದು, ಅದು ಸ್ಪೀಕರ್ ಅವರ ಅನುಮತಿಯನ್ನು ಪಡೆದು ಮಾತಾಡ್ತಾ ಇರೋದು, ದಾಖಲೆಯಾಗುವ ಹಾಗೆ ಮಾತಾಡ್ತಾ ಇರೋದು. ಯಾರು ಮಾತಾಡಿದ್ರು ಅಂತ ಕಡತದಲ್ಲಿ ಬರೆಯುವಾಗ Congress ಸಿನ ಸಂಸತ್ ಸದಸ್ಯ ಅಂತ ಉಲ್ಲೇಖ ಆಗತ್ತೆ.
ಆತನ ವೈಯಕ್ತಿಕ ಹೇಳಿಕೆ ಅಂತ ನೀವು ಹೇಳಿದ್ರೆ ಯಾರು ಒಪ್ತಾರೆ ಇದನ್ನ? JairamRamesh ಅವರು ಏನು ತಿಳ್ಕೊಂಡಿದ್ದಾರೆ ಅಂದರೆ ಉಳಿದವರೆಲ್ಲ ಮೂರ್ಖರಿದ್ದಾರೆ, ಯಾರಿಗೂ ಅರ್ಥ ಆಗೋದಿಲ್ಲ ಅಂತ. ಈ JairamRamesh ಇದಾರಲ್ಲ, ಇವರು ಈ ರೀತಿ ಹೇಳಿಕೆ ಕೊಡೋರ ಪರವಾಗಿ ಎಲ್ಲ ಇದೇ ರೀತಿಯದಾದಂಥ ತಿದ್ದುಪಡಿಯನ್ನು ಮಾಡುವಂಥ ಕೆಲಸ. ನಿಮ್ಗೆ ಗೊತ್ತು, ಈ ಹಿಂದೆ SamPitroda ಅಂತ ಪತ್ರೋಡೆ ಏನಿದೆ ಅದು ಈ ದೇಶದ ಶ್ರೀಮಂತರ ಆಸ್ತಿಯನ್ನೆಲ್ಲ ಹೊಡ್ಕೋಬೇಕು ಅಂತೇನು ರಾಹುಲ್ ಗಾಂಧಿ ಹೇಳಿದ್ರು, ಅದಕ್ಕೆ ಹಿಂದ್ಗಡೆ ನಿಂದಂಥ ಮೂಲಾಧಾರ. ಒಬ್ಬ ವ್ಯಕ್ತಿಯ ಆಸ್ತಿಯಲ್ಲಿ 55% ಸರ್ಕಾರ ತಗೋಬೇಕು, 45% ಆತನಿಗೆ ಕೊಡಬೇಕು ಅಂಥದ್ದೊಂದು ಘೋಷಣೆಯನ್ನು ಮಾಡಿಸಿದ್ದು ರಾಹುಲ್ ಗಾಂಧಿ ಕಡೆಯಿಂದ ಇದೇ ಮನುಷ್ಯ. ಎಕ್ಸ್ರೇಯಿಂದ ನಿಮ್ಮ ಆಸ್ತಿಯೆಲ್ಲ ಕಿತ್ತಗೋತೀವಿ ನಾವು ಅಂತ ರಾಹುಲ್ ಗಾಂಧಿ ಹೇಳಿದ್ರಲ್ಲ, ಆತ ಹೇಳಿದಾಗಲೂ ಕೂಡ ಈತ ಅದೇ ಹೇಳಿದ್ರು. ಯಾರು? JairamRamesh. ಏನಂತ? ಇದು ನಮ್ಮ ಹೇಳಿಕೆ ಅಲ್ಲ, SamPitroda. SamPitroda ಯಾರು? ಓವರ್ಸೀಸ್ Congress ನ ಅಧ್ಯಕ್ಷ. ಅವ್ರನ್ನ ಅಮಾನತು ಮಾಡಿದೀವಿ ಅಂತ ನಾಟಕ ಮಾಡಿದ್ರು ನಮ್ಮ ಎದುರಿಗೆ. ಚುನಾವಣೆ ಮುಗಿದ ಮಾರನೇ ದಿವಸ ವಾಪಸ್ ನಿಯುಕ್ತಿ. ಎಂಥ ಕಳ್ಳತನ ರೀ, ಎಂಥ ಮೋಸ, ಎಂಥ ವಂಚನೆ ಮಾಡ್ತಾರೆ. ಇನ್ನು ದಿಗ್ವಿಜಯ ಸಿಂಗ್ ದೇಶದ ವಿರುದ್ಧ ಮಾತಾಡ್ತಾರೆ. ಮಾತಾಡಿದ ತಕ್ಷಣ ಈತ ಹೇಳ್ತಾರೆ JairamRamesh, ನಮ್ಮ ಹೇಳಿಕೆ ಅಲ್ಲ ಅವ್ರ ಹೇಳಿಕೆ ಅಲ್ಲ ರೀ, ನಿಮ್ಮದೇ ಪಕ್ಷದವರು, ನಿಮ್ಮ ನಿಲುವಿಗೆ ಅನುಗುಣವಾಗಿ, ನಿಮ್ಮ ವಿಚಾರಧಾರೆಗೆ ಅನುಗುಣವಾಗಿ ಇವರೆಲ್ಲ ಮಾತಾಡ್ತಿರ್ತಾರೆ. ಇವ CharanjitChanni ಮಾತಾಡಿದ್ದು ಆತನ ಸ್ವಂತ ಮಾತದು, ರಾಹುಲ್ ಗಾಂಧಿಯಿಂದ ಹೇಳಿಸ್ಕೊಂಡು ಮಾತಾಡಿದ್ದಲ್ವಾ? ಇದೇ ರಾಹುಲ್ ಗಾಂಧಿ ತಾನೇ ಹೇಳಿದ್ದು, ಆ ಸಿದ್ದು ಮೂಸೆವಾಲ್ನ ಹಾಡಿನ ನಂಬರನ್ನು ಹೇಳ್ಕೊಂಡು ಓಡಾಡಿದ್ದು. ಯಾರು ಈ ನಂಬರ್ ಹೆಂಗೆ ಹೇಳಿದ್ರಿ ಅಂದರೆ ಆ ಹಾಡಿನಲ್ಲಿ ಬರುತ್ತೆ ಇದು ಅಂತ ಹೇಳಿದ್ರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ. ಮೊನ್ನೆ ರಾಹುಲ್ ಗಾಂಧಿ ಕಚೇರಿಯಲ್ಲಿ ಈ JagjitsinghDallewal ಮತ್ತು Pandher ಅಂತ ಬಂದಿದ್ರಲ್ಲ, ಯಾರು JagjitsinghDallewal? ಈ JagjitsinghDallewal ಕಿಸಾನ್ ಮೋರ್ಚಾದ ಮುಖಂಡ ಹೌದು. ಆತ ಒಂದು ಮಾತು ಹೇಳ್ತಾರೆ, ಜನವರಿ 22ಕ್ಕೆ ಅಯೋಧ್ಯ ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆ ಆದಮೇಲೆ ಒಂದು ಮಾತನ್ನು ಹೇಳ್ತಾರೆ. ಸಾಮಾಜಿಕ ಜಾಲತಾಣದಲ್ಲಿ ಭಾಳ ವೈರಲ್ ಆದಂಥದ್ದು. ಪ್ರಾಣ ಪ್ರತಿಷ್ಠೆ ಆದಮೇಲೆ ನರೇಂದ್ರ ಮೋದಿ ಅವರ ಇಮೇಜ್ ತೀರಾ ಮೇಲ್ಗಡೆ ಹೋಗ್ಬಿಟ್ಟಿದೆ ಗ್ರಾಫು, ಅದನ್ನು ಬೇಗ ನಾವು ಕೆಳಗಿಳಿಸ್ಬೇಕು. ಹಾಗೆ ಕೆಳಗೆ ಇಳಿಸ್ಬೇಕು ಅಂದರೆ ನಾವು ರೈತ ಹೋರಾಟ ಮಾಡಬೇಕು, ಹಾಗೆ ಮಾಡಿದರೆ ಮಾತ್ರ ಇಳಿಸ್ಲಿಕ್ಕೆ ಸಾಧ್ಯ, ಇಲ್ಲೇ ಸಾಧ್ಯ ಇಲ್ಲ ಅಂಥೇಳಿ ಜನವರಿ 22ಕ್ಕಲ್ಲಿ ಆಗತ್ತೆ ಪ್ರಾಣ ಪ್ರತಿಷ್ಠೆ. ಫೆಬ್ರವರಿ 13ರಿಂದ ಇವರು ರೈತರ ಹೋರಾಟ ಶುರು ಮಾಡ್ತಾರೆ. ಮತ್ತು ಹರಿಯಾಣ ಬಾರ್ಡ್ರಲ್ಲಿ, ಒಂದು ದಿಲ್ಲಿ ಬಾರ್ಡರ್ನಲ್ಲಿ, ಶಂಭು ಬಾರ್ಡರ್ನಲ್ಲಿ ಈತ ಹೇಳಿರೋ ಮಾತು ಎಲ್ಲ ಕಡೆ ವೈರಲ್ ಆಗಿದೆ. ಅಂದರೆ ಉದ್ದೇಶವೇ ನರೇಂದ್ರ ಮೋದಿ ಅವರ ವಿರುದ್ಧ ಇರುವಂಥದ್ದು, ರೈತರ ಪರವಾಗಿ ಆಗಲಿ ಅಥವಾ ರೈತ ವಿರೋಧಿ ಶಕ್ತಿಗಳ ವಿರುದ್ಧವಾಗಿ ಮಾಡಿದ್ದಲ್ಲ. ಉದ್ದೇಶ ನರೇಂದ್ರ ಮೋದಿ ಅವ್ರನ್ನ ಹಣಿಯಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ JagjitsinghDallewal ಮತ್ತು Pandher ಅವ್ರನ್ನ ಮೊನ್ನೆ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗಲಿಕ್ಕೆ ಸಂಸತ್ ಅವರ ಕಚೇರಿ ಒಳಗಡೆ, ಇವರೀಗ ವಿಪಕ್ಷ ನಾಯಕರ ಕಚೇರಿ ಬೇರೆ ಕೊಟ್ಟಿದ್ದಾರಲ್ಲ ರಾಹುಲ್ ಗಾಂಧಿ ಅವರಿಗೆ, ಅಲ್ಲಿ ಬಂದು ಭೇಟಿ ಆಗಲಿಕ್ಕೆ ಕರ್ಕೊಂಬಂದಂಥ ವ್ಯಕ್ತಿ ಈತ ಚರಣ್ಜಿತ್ ಸಿಂಗ್ ಚನ್ನಿ. ಹಳದಿ ಟರ್ಬನ್ ಹಾಕ್ಕೊಂಡಿದ್ದಾರೆ ನೋಡಿ, ಹಸಿರು ಟರ್ಬನ್ ಹಾಕ್ಕೊಂಡಿದ್ದು ಈ ಜಗಜಿತ್ ಸಿಂಗ್ ಪಂಧೇರ್ವಾಲ್, ಪಕ್ಕದಲ್ಲಿರೋದು ಡಲ್ಲೇವಾಲ್, ಈ ಕಡೆ ಇರೋದು ಪಂಧೇರು, ಆ ಕಡೆ ಇರೋದು ಚರಣ್ಜಿತ್ ಸಿಂಗ್ ಚನ್ನಿ, ಹಳದಿ ಪೇಟ ಕಟ್ಕೊಂಡಂಥ ಮನುಷ್ಯ. ಅಂದರೆ ಇವರ ಮುಂದಿನ ನಡೆ ಏನಪ್ಪ ಅಂತಂದರೆ, ಹೇಗಾದರೂ ಮಾಡಿ ನರೇಂದ್ರ ಮೋದಿ ಅವರನ್ನು ದುರ್ಬಲಗೊಳಿಸಬೇಕು, ಅದಕ್ಕಾಗಿ ಮತ್ತೆ ರೈತರ ಹೆಸರಿನಲ್ಲಿ ಹೋರಾಟವನ್ನು ಶುರು ಮಾಡಬೇಕು. ಸಂಸತ್ತಿನಲ್ಲಿ ಈ ರೀತಿ ಸಮಾಜದ್ರೋಹಿಗಳು ನೋಡ್ರಿ, ಇಷ್ಟೆಲ್ಲ ಇದಕ್ಕಿಂತ ಮಜಾ ಅಂದರೆ ಅಮೃತ್ ಪಾಲ್ ಸಿಂಗ್ ಏನು ಕಾಂಗ್ರೆಸ್ಸಿನ MP ಅಲ್ಲ, ಆತ ಸ್ವತಂತ್ರ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಗೆ ನಿಂತಂಥ ಮನುಷ್ಯ. 20 ಲಕ್ಷ ಮತ ತೊಗೊಂಡಿದ್ದಾನೆ, 20 ಲಕ್ಷ ಮತ ತೊಗೊಂಡಿದ್ದಾನೆ ಅಂದರೆ ಜೈಲಲ್ಲಿ ಕುತ್ಕೊಂಡು ಮತ ತೊಗೊಂಡ್ದ ಅಂದರೆ ಜನರ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ಆಲೋಚನೆ ಮಾಡಿ. ಅಲ್ಲಿ ಒಬ್ಬ ಭಯೋತ್ಪಾದಕನಿಗೆ, ಒಬ್ಬ ಉಗ್ರನಿಗೆ ಈ ರೀತಿ ಜನ ಮತ ಹಾಕ್ಲಿಕ್ಕೆ ಶುರು ಮಾಡಿದರೆ ದೇಶದ ಕಥೆ ಅನ್ನುವಂಥ ಆಲೋಚನೆ ಮಾಡಬೇಕು. ಜೊತೆಗೆ ಅವ್ರ ಪರವಾಗಿ ಮಾತಾಡುವಂಥ ಈ ರಾಹುಲ್ ಗಾಂಧಿ ಅವರ ಪಟಾಲಂ ಇದೆಯಲ್ಲ, ಇದಕ್ಕೆ ಏನು ಮಾಡಬೇಕು ಆಲೋಚನೆ ಮಾಡಬೇಕು. ಹೀಗೆ ಮಾತಾಡಿದವ್ರಿಗೆಲ್ಲ ರಾಷ್ಟ್ರದ್ರೋಹದ ಮೊಕದ್ದಮೆ ಹಾಕಿ ಫಸ್ಟ್ ಒಳಗೆ ಹಾಕಬೇಕು. ಅದು ಏನು ಬೇಕಾದರೂ ಆಗಲಿ, ಅದಕ್ಕೆ ತುರ್ತು ಪರಿಸ್ಥಿತಿ ಆದರೂ ಅನ್ನಿ, ಏನು ಬೇಕಾದರೂ ಅನ್ನಿ, ನೀನು ಈ ರೀತಿ ಮಾತಾಡಿದ್ಯಾ, ಆತನ ಪರವಾಗಿ ನಿಂತಿದೆಯಾ ನೀನು, ನಿನ್ನನ್ನು ಒಳಗೆ ಹಾಕಬೇಕು ಅಂತ ಹೇಳಬೇಕು. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.